Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಬ್ಯಾಂಗಲ್ ಡಿಸೈನ್ಸ್ ನೋಡೋಣ. ಫಸ್ಟ್ ಡಿಸೈನ್ ಬಂದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಬ್ಯಾಂಗಲ್ಸ್. ಮೂರು ರೀತಿಯ ಡಿಸೈನ್ಸ್ ಗಳನ್ನ ನೀವಿಲ್ಲಿ ನೋಡಬಹುದು. ತುಂಬಾನೇ ಲೈಟ್ ವೇಟ್ ಅಲ್ಲಿ ಮಾಡಿರುವಂತದ್ದು. ಡೈಲಿ ವೇರ್, ಆಫೀಸ್ ವೇರ್ ಗಳಿಗೆ ಸೂಟಬಲ್ ಆಗಿರುತ್ತೆ. ಇದರ ವೇಟ್ ಬಂದು ಎರಡು ಬ್ಯಾಂಗಲ್ ಇಂದ 12 ಗ್ರಾಮ್ಸ್ ಆಗತ್ತೆ. ಇದು ಪರ್ಲ್ ವಿತ್ ಚಿನ್ನದ ಗುಂಡು ಕಾಂಬಿನೇಷನ್ ಇರುವಂತಹ ಒಂದು ಮುತ್ತಿನ ಕಡಾ ಟೈಪ್ ಬ್ಯಾಂಗಲ್ ಡಿಸೈನು. ನೋಡೋಕೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸ್ಕ್ರೂ ಟೈಪ್ ಓಪನಿಂಗ್ ಬರುತ್ತೆ ಇದರಲ್ಲಿ. ಬರೀ 10ರಿಂದ 12 ಗ್ರಾಮ್ಗೆಲ್ಲ ಈ ರೀತಿಯ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಮತ್ತೊಂದು ಆಂಟಿಕ್ ಫಿನಿಶ್ ಅಲ್ಲಿ ಲೀಫ್ ಡಿಸೈನ್ ಇರುವಂತಹ ಕಡಾನ ತೋರಿಸ್ತಾ ಇದ್ದೀನಿ. ಸೆಂಟರ್ ಅಲ್ಲಿ ಪಿಂಕ್ ಸ್ಟೋನ್ ಯೂಸ್ ಮಾಡಿರೋದ್ರಿಂದ ಗ್ರ್ಯಾಂಡ್ ಲುಕ್ ಅನ್ನ ಕೊಡ್ತಾ ಇದೆ. ಹುಡುಗಿರ್ಗೆಲ್ಲ ಈ ತರ ಡಿಸೈನ್ಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದರ ಒಂದು ವೇಟ್ ಬಂದು 14 ಗ್ರಾಮ್ 850 ಮಿಲಿ ಆಗತ್ತೆ. ಇದು ಹರ್ಷ್ ಜ್ಯುವೆಲ್ಸ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ಸೇಮ್ ಲೀಫ್ ಪ್ಯಾಟರ್ನ್ ಅಲ್ಲೇ ಬ್ಯಾಂಗಲ್ ಡಿಸೈನ್ ನೀವಿಲ್ಲಿ ನೋಡಬಹುದು. latest ಆಗಿ ಟ್ರೆಂಡಿಂಗ್ ನಲ್ಲಿರುವಂತಹ ಡಿಸೈನು. ಸೆಂಟರ್ ಅಲ್ಲಿ ರೂಬಿ ಸ್ಟೋನ್ಸ್ ಅನ್ನ ಬಳಸಿ ಫ್ಲವರ್ ಡಿಸೈನ್ ಮಾಡಿದ್ದಾರೆ. ನಿಮ್ಮೆಲ್ರಿಗೂ ಕೂಡ ಈ ಒಂದು ಡಿಸೈನ್ ಇಷ್ಟ ಆಗಿರತ್ತೆ ಅನ್ಕೊಂತೀನಿ. ಫಂಕ್ಷನ್ ವೇರ್ಗಳಿಗೆ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. 30ರಿಂದ 32 ಗ್ರಾಮ್ ಅಲ್ಲಿ ಒಂದು ಜೊತೆ ಬ್ಯಾಂಗಲ್ ಅನ್ನ ಮಾಡಿಸ್ಕೋಬಹುದು. ನಾಲ್ಕು ಬಳೆಯ ವೇಟ್ ನಿಮ್ಗೆ 60 ಗ್ರಾಮ್ಸ್ ಆಗತ್ತೆ. ಇದು ಮೈಸೂರಿನಲ್ಲಿ ಇರುವಂತಹ ರಾಜಾಶ್ರೀ ಜ್ಯುವೆಲ್ಸ್ ಅನ್ನುವ ಶಾಪ್ ಇಂದ ತೋರಿಸ್ತಾ ಇರೋದು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಬ್ಲಾಕ್ ಬೀಡ್ಸ್ ಅಲ್ಲಿ ಮಾಡಿರೋ ಬ್ಯಾಂಗಲ್ ಡಿಸೈನು. ಇದಕ್ಕೆ ಕರಿಮಣಿ ಬದಲು ಮುತ್ತು, ಹವಳ ಅಥವಾ ಜೇಡ್ ಬೀಡ್ಸ್ ಅನ್ನ ಕೂಡ ನೀವು ಹಾಕ್ಸ್ಕೋಬಹುದು. ಇದರ ಟೋಟಲ್ ನೆಟ್ ವೇಟ್ ಬಂದು 49 ಗ್ರಾಮ್ಸ್ ಆಗತ್ತೆ. ಇದು ಲಕ್ಷ್ಮಿ ಕಾಸಲ್ಲಿ ಮಾಡಿರುವಂತಹ ಬ್ಯಾಂಗಲ್ ಡಿಸೈನು. ಸೆಂಟರ್ ಅಲ್ಲಿ ಫ್ಲವರ್ ಡಿಸೈನ್ ಸ್ಟೋನ್ ವರ್ಕ್ ಬರುತ್ತೆ. ಲಕ್ಷ್ಮಿ ಡಿಸೈನ್ ನೆಕ್ಲೆಸ್ ಹಾಗೇನೆ ಹಾರಗಳಿಗೆ ಮ್ಯಾಚ್ ಮಾಡ್ಕೋಬಹುದು. ಈ ಒಂದು ಬಳೆಯ ವೇಟ್ ಬಂದು 28 ಗ್ರಾಮ್ 330 ಮಿಲಿ ಆಗತ್ತೆ. 2-5 ಸೈಜ್ ಅಲ್ಲಿ ಅವೈಲೇಬಲ್ ಇದೆ. ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಮ್ಯಾಂಗ್ಳೂರ್ ಶಾಪ್ ಅಲ್ಲಿ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರೋ ಬ್ಯಾಂಗಲ್ ಡಿಸೈನು. ಪಾಟ್ಲಿ ಬ್ಯಾಂಗಲ್ ಡಿಸೈನ್ ಅಂತಾರೆ ಇದಕ್ಕೆ. ಎಲ್ಲ ಏಜ್ ಗ್ರೂಪ್ ಅವರು ವೇರ್ ಮಾಡಬಹುದು. ಡೈಲಿ ವೇರ್ಗೆ ತುಂಬಾನೇ ಚೆನ್ನಾಗಿ ಬಾಳ್ಕೆ ಬರುವಂತಹ ಡಿಸೈನ್ ಇದು. ಇದರಲ್ಲಿ ಸಿಂಪಲ್ ಆಗಿ ವಿ ಶೇಪ್ ಡಿಸೈನ್ ಮಾಡಿದರೆ ಪ್ಲೇನ್ ಆಗಿ ಕೂಡ ಮಾಡಿಸ್ಕೋಬಹುದು. ಇದರಲ್ಲಿ ನಿಮಗೆ ವೆರೈಟಿ ಆಗಿರುವಂತಹ ಪ್ಯಾಟರ್ನ್ಸ್ ಅಲ್ಲಿ ಡಿಸೈನ್ಸ್ ಅವೈಲಬಲ್ ಇದೆ. ಈ ಡಿಸೈನ್ ಬಂದು ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪ್ ಅಲ್ಲಿ ಸಿಗುವಂತದ್ದು. ಇದು ಗಂಡಬೇರುಂಡ ಡಿಸೈನ್ ಅಲ್ಲಿ ಮಾಡಿರೋ ಬ್ಯಾಂಗಲ್. ಮಧ್ಯ ಮಧ್ಯ ರೆಕ್ಟಾಂಗಲ್ ಶೇಪ್ ರೂಬೀಸ್ ಅನ್ನ ಬಳಸಿದರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಡಿಸೈನು. ಬ್ರಾಡ್ ಆಗಿ ಬರುತ್ತೆ ನಿಮ್ಗೆ ಡಿಸೈನು. ಗಂಡಬೇರುಂಡ ಪೆಂಡೆಂಟ್ ಇರುವಂತಹ ಬೀಡ್ಸ್ ಲಾಂಗ್ ಹಾರ ಜೊತೆ ಎಲ್ಲ ಮ್ಯಾಚ್ ಮಾಡ್ಕೋಬಹುದು. ರಿಚ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ. ಇದರ ವೇಟ್ ಬಂದು ಎರಡು ಬ್ಯಾಂಗಲ್ ಇಂದ 30 to 35 grams ಆಗತ್ತೆ.
ಇಲ್ಲಿ ನಿಮಗೆ ಆಂಟಿಕ್ ನಕಾಶ್ ವರ್ಕ್ ಅಲ್ಲಿ ಮಾಡಿರುವಂತಹ ಬ್ಯಾಂಗಲ್ ಡಿಸೈನ್ಸ್ ನ ತೋರಿಸ್ತಾ ಇದ್ದೀನಿ. latest ಆಗಿ ಬಂದಿರುವಂತಹ ಹೊಸ ಕಲೆಕ್ಷನ್ಸ್ ಇದು. ಇದರಲ್ಲಿ ಲಕ್ಷ್ಮಿ, ಪೀಕಾಕ್ ಹಾಗೇನೆ ಮ್ಯಾಂಗೋ ಡಿಸೈನ್ ಅಲ್ಲಿ ವೆರೈಟಿ ಆಗಿರುವಂತಹ ಕಲೆಕ್ಷನ್ಸ್ ನ ನೀವು ಇಲ್ಲಿ ನೋಡಬಹುದು. ಕಡಿಮೆ ಗ್ರಾಮಲ್ಲಿ ಹೆವಿ ಲುಕ್ ಅನ್ನು ಕೊಡುವಂತಹ ಡಿಸೈನ್ಗಳು ಫಂಕ್ಷನ್ ವೇರ್ಗಾಗಿರ್ಬೋದು ಅಥವಾ ಬ್ರೈಡ್ಸ್ಗೆ ಈ ರೀತಿಯ ಡಿಸೈನ್ಸ್ಗಳು ಸೂಟಬಲ್ ಆಗಿರುತ್ತೆ. ಇದರ ವೇಟ್ ಬಂದು 23ರಿಂದ 30 ಗ್ರಾಮ್ ರೇಂಜ್ ಅಲ್ಲಿ ಬರುತ್ತೆ. ಇದು ರತನ್ ಜ್ಯುವೆಲ್ಸ್ ಮೈಸೂರು ಶಾಪಿಂದ ತೋರಿಸ್ತಾ ಇರೋದು. ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು. All over India shipping facility available ಇದೆ. ನೀವಿಲ್ಲಿ ನೋಡ್ತಾ ಇರೋದು ಫ್ಯಾನ್ಸಿ ಟೈಪ್ ಲೇಡೀಸ್ ಕಡಾ ಡಿಸೈನ್ಸು, ಲೈಟ್ ವೆಯ್ಟ್ ಅಲ್ಲಿ ಇರುವಂತದ್ದು. ಎಲ್ಲವೂ ಕೂಡ ಸಿಂಪಲ್ ಡಿಸೈನ್ಸ್ ಆಗಿರುತ್ತೆ. ಹಾಗೇನೆ ಕೆಲವೊಂದರಲ್ಲಿ ವೈಟ್ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಇದರ ಒಂದು ವೇಟ್ ಬಂದು 8ರಿಂದ 12 ಗ್ರಾಮ್ ರೇಂಜ್ ಅಲ್ಲಿ ಬರುತ್ತೆ. ಹೋಪ್ ನಿಮಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.